ಈ ದಿನ ಒಂದು ಸಾವಯವ ಗೊಬ್ಬರಗಳು ಅನ್ನೋದ್ರ ಬಗ್ಗೆ ನಾವು ಬಹಳ ಮುಖ್ಯವಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ಈ ಸಾವಯವ ಗೊಬ್ಬರಗಳು ಏನಕ್ ಬೇಕು, ಯಾಕ್ ಬೇಕು ಅಂತ ಹೇಳಿ ನಾನು ಒಂದು ಸಂಕ್ಷಿಪ್ತವಾಗಿ ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸಾವಯವ ಗೊಬ್ಬರಗಳಂದ್ರೆ ಯಾವ್ಯಾವು ಅಂತ ಹೇಳಿ. ಸೊ ಸಾವಯವ ಗೊಬ್ಬರಗಳು ಅಂತ ಹೇಳಿದ್ರೆ ನಾವು ಕೃಷಿಲಿ ಈ ಕೆಮಿಕಲ್ ಇಲ್ಲದೆ ಇರ್ತಕ್ಕಂತ ಅಥವಾ ರಾಸಾಯನಿಕಗಳಿಲ್ದೇ ಇರ್ತಕ್ಕಂತ ಗೊಬ್ಬರಗಳನ್ನ ನಾವು ಸಾವಯವ ಗೊಬ್ಬರಗಳು ಅಂತ ಹೇಳ್ತೀವಿ. ಈಗ ನಾವು ನೋಡೋದಾದ್ರೆ ನಮ್ಮ ಆಧುನಿಕ ಕೃಷಿ ಪದ್ಧತಿಗಳಲ್ಲಿ ನಾವು ರೈತರು ಆ ಎಲ್ಲಾ ತರದ ಕೆಲಸ ಮಾಡ್ಬಿಟ್ಟು ತುಂಬಾ ಎಫರ್ಟ್ಸ್ ಹಾಕಿ ಒಳ್ಳೆ ಆ ಬೀಜಗಳನ್ನ ಬಳಸಿ, ನೀರಾವರಿನ ಬಳಸ್ಕೊಂಡು, ಅದೇ ಜೊತೆಗೆ ರಸಗೊಬ್ಬರಗಳನ್ನ ಬಳಸ್ಕೊಂಡು ಎಲ್ಲಾ ಮಾಡ್ಕೊಂಡು ಕೂಡ ಚೆನ್ನಾಗಿ ದುಡಿಮೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ನಿಧಾನಕ್ಕೆ ಇವಾಗ ಏನಾಗ್ತಿದೆ ಅಂದ್ರೆ ಫಲವತ್ತತೆ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಈ ಒಂದು ಫಲವತ್ತತೆ ಕಡಿಮೆ ಆಗ್ತಾ ಬರ್ತಿರ್ತಕ್ಕಂಥದ್ದು ಅಂದ್ರೆ ಭೂಮಿ ಫಲವತ್ತತೆ ಕಡಿಮೆ ಆಗ್ತಾ ಬರ್ತಿರೋದು ಕಾರಣ ಏನಾಗಿರ್ಬೋದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಮಣ್ಣಿನ ಆರೋಗ್ಯ ಅಂತ ಏನ್ ಹೇಳ್ತೀವಲ್ಲ ಅದು ಕ್ಷೀಣಿಸ್ತಾ ಇದೆ ಅಂತ ಹೇಳ್ತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಾವು ಬಳಸ್ತಕ್ಕಂತ ರಸಗೊಬ್ಬರಗಳ ಪ್ರಮಾಣ ಅದು ಅಸಮರ್ಪಕವಾಗಿ ಹಾಗೂ ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು ಒಂದು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಒಂದು ಬ್ಯಾಲೆನ್ಸ್ಡ್ ಇಲ್ಲ, ನಾವು ಬಳಸ್ತಕ್ಕಂಥ ರಸಗೊಬ್ಬರಗಳು ಬ್ಯಾಲೆನ್ಸ್ ಇಲ್ಲ. ಸೊ ಆ ಒಂದು ವಿಧಾನದಲ್ಲಿ ನಾವು ಸಾವಯವ ಗೊಬ್ಬರಗಳು ಅಂದ್ರೆ ಯಾವ್ದಪ್ಪ ಅಂತ ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟು, ಎರೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಆಮೇಲೆ ಈ ಎಣ್ಣೆ ಕಾಳುಗಳ ಹಿಂಡಿಗಳು, ಅದೇ ತರ ಪ್ರೆಸ್ ಮಡ್ ಗೊಬ್ಬರ, ಆಮೇಲೆ ಜೈವಿಕ ಅನಿಲ, ನಾವು ಬಯೋಗ್ಯಾಸ್ ಏನಂತೀವಲ್ಲ ಬಯೋಗ್ಯಾಸ್ ಒಂದು ಬಗ್ಗಡ. ಸೊ ಈ ತರ ಯಾವ್ದ್ಯಾವ್ದು ನಮ್ಮಲ್ಲೇ ತಯಾರಿಸ್ಕೊಳ್ತಕ್ಕಂತ ಗೊಬ್ಬರಗಳಿದಾವೆ ಅವನ್ನೆಲ್ಲವನ್ನು ಕೂಡ ನಾವು ಸಾವಯವ ಗೊಬ್ಬರ ಅಂತ ಕರಿತೀವಿ. ಈ ಸಾವಯವ ಗೊಬ್ಬರಗಳನ್ನ ಏನಕ್ಕೆ ಬಳಸ್ಬೇಕು ಅಂತ ಹೇಳಿದ್ರೆ ನಾನು ಆಗ್ಲೇ ಹೇಳಿದೆ, ಈ ಮಣ್ಣಿನ ಆರೋಗ್ಯ ಅಂತಕ್ಕಂಥದ್ದು ಕ್ಷೀಣಿಸ್ತಾ ಬರ್ತಾ ಇದೆ. ಅದನ್ನ ನಾವು ಮತ್ತೆ ಪುನರುಜ್ಜೀವನ ಮಾಡ್ಬೇಕು, ಮತ್ತೆ ಭೂಮಿ ತಾಯಿನ ನಾವು ಮೊದಲನೇ ತರಾನೇ ನಳನಳಿಸ್ತಾ ಇರ್ತಕ್ಕಂಥದನ್ನ ನೋಡ್ಬೇಕು ಅಂತ ಹೇಳಿದ್ರೆ, ಅಥವಾ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಒಂದು ಇಳುವರಿ ಪಡಿಬೇಕು ಅಂತ ಹೇಳಿದ್ರೆ ಈ ಆ ಗೊಬ್ಬರಗಳ ಪಾತ್ರ ಬಹು ಮುಖ್ಯವಾಗಿರುತ್ತೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಈ ಸಾವಯವ ಗೊಬ್ಬರಗಳ ಕಡೆಗೆ ನಾವು ಅತಿ ಹೆಚ್ಚಿನ ಒಂದು ಗಮನನ ಹರಿಸ್ಲೇಬೇಕಾಗುತ್ತೆ. ಬನ್ನಿ ಹಾಗಿದ್ರೆ ನೋಡೋಣ. ಈಗ ಅದರಲ್ಲಿ ಮೊದಲನೇದಾಗಿ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ ಒಂದು ಕೊಟ್ಟಿಗೆ ಗೊಬ್ಬರ. ಈ ಕೊಟ್ಟಿಗೆ ಗೊಬ್ಬರ ನಾವು ಬಳಸ್ತಿರ್ತಕ್ಕಂಥದ್ದಲ್ಲಿ ಏನ್ ತೊಂದರೆ ಆಗ್ತಿದೆ ಅಥವಾ ಏನೇನು ನಾವು ಒಂದು ತಪ್ಪುಗಳನ್ನ ಮಾಡ್ತಾ ಇದೀವಿ ಕೊಟ್ಟಿಗೆ ಗೊಬ್ಬರ ತಯಾರಿಕೆಯಲ್ಲಿ ಅಂತಕ್ಕಂಥದ್ದನ್ನ ನೋಡೋಣ. ಸೊ ಸಾಮಾನ್ಯವಾಗಿ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಮಾಡ್ಬೇಕು ಅನ್ನೋದನ್ನ ನಾವು ಗಮನ ಹರಿಸಿದ್ರೆ, ಕೊಟ್ಟಿಗೆ ಗೊಬ್ಬರನ ಯಾವಾಗ್ಲೂ ಕೂಡ ಒಂದ್ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ, ಅದೇ ರೀತಿ ಆ ನೆರಳಿರ್ತಕ್ಕಂಥ ಪ್ರದೇಶದಲ್ಲಿ, ಒಂದು ಸಣ್ಣದಾಗಿ ಒಂದು ಒಂದಡಿ ಅಷ್ಟು ಆಳದಲ್ಲಿ ನಾವು ಗುಂಡಿ ತೆಗೆದ್ಬಿಟ್ಟು ಅದರಲ್ಲಿ ಹಾಕ್ತಕ್ಕಂಥದನ್ನ ನಾವು ಪ್ರಾಕ್ಟೀಸ್ ಮಾಡ್ಬೇಕಂತದ್ದು. ಇದು ನಾವು ಪಾರಂಪರಿಕವಾಗಿ ಮಾಡ್ಕೊಂಡ್ ಬಂದಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರದ ಪದ್ಧತಿ. ಆದ್ರೆ ಇತ್ತೀಚಿನ ದಿನದಲ್ಲಿ ಏನ್ ಮಾಡ್ತೀವಿ ನಾವು, ರೋಡ್ ಪಕ್ಕ ಅಲ್ಲಿಂದ ನೀರ್ ಹರ್ಕೊಂಡು ಹೋಗ್ತಕ್ಕಂಥ ಜಾಗದಲ್ಲಿ ತಗೊಂಡೋಗ್ಬಿಟ್ಟು ನಮ್ಮ ಗೊಬ್ಬರಗಳನ್ನ ತಗೊಂಡೋಗಲ್ಲಿ ಸುರಿತೀವಿ. ಅದೇನಾಗುತ್ತೆ, ಬಿಸಿಲಿಗೆ ಒಣಗುತ್ತೆ, ಮಳೆ ನೀರ್ ಜಾಸ್ತಿ ಬಂದು ಅದರಲ್ಲಿ ನೀರ್ ತುಂಬ್ಕೊಂಡು ಅದು ನಮ್ಮ ಗೊಬ್ಬರದಲ್ಲಿ ಇರ್ತಕ್ಕಂಥ ಒಂದು ಪೋಷಕಾಂಶಗಳನ್ನ ಒಂದು ಆವಿಯಾಗಿ ಹೋಗ್ತಕ್ಕಂಥದ್ದಾಗುತ್ತೆ. ಎರಡನೇದು ಏನಾಗುತ್ತೆ, ನೀರಲ್ಲಿ ಕರಗ್ಬಿಟ್ಟು ಭೂಮಿ ಆಳಕ್ಕೆ ಹೋಗ್ಬಿಡುತ್ತೆ. ಅವಾಗ ನಾವು ಗೊಬ್ಬರದಲ್ಲಿ ಏನಿರುತ್ತೆ ಅಂದ್ರೆ ಇವೆಲ್ಲ ತಿಪ್ಪೆ ಗೊಬ್ಬರದಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಬೆಂಡ್ ಬಂದ್ಬಿಟ್ಟಿರುತ್ತೆ. ಕೊಟ್ಟಿಗೆ ತಿಪ್ಪೆ ಗೊಬ್ಬರ ಅನ್ನೋದು, ಆ ತಿಪ್ಪೆ ಗೊಬ್ಬರ ಏನಾಗುತ್ತೆ, ಬೆಂಡ್ ಬಂದಿರುತ್ತೆ. ಅದರಲ್ಲಿ ಪೋಷಕಾಂಶದ ಪ್ರಮಾಣನೇ ಮೊದಲೇ ಕಡಿಮೆ, ಅದರಲ್ಲಿ ಇನ್ನೂ ಕೂಡ ಹಾಳಾದಾಗ ನಾವು ಹೊಲಗಳಿಗೆ ತಗೊಂಡೋಗಿ ಹಾಕಿದ್ರೆ ಏನಾಗುತ್ತೆ, ಅದರಿಂದ ಸರಿಯಾದ ಒಂದು ಆ ಗಿಡಗಳಿಗೆ ಸಿಗ್ತಕ್ಕಂಥ ಪೋಷಕಾಂಶಗಳ ಪ್ರಮಾಣ ಸಿಗೋದಿಲ್ಲ. ಸೊ ಈ ಕಾರಣಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಒಳ್ಳೆ ವೈಜ್ಞಾನಿಕವಾಗಿ ಗೊಬ್ಬರಗಳನ್ನ ತಯಾರಿಕೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆ ಆದ್ಯ ಕರ್ತವ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಕೃಷಿಯಲ್ಲಿ ನಾವು ಏಳಿಗೆ ಹೊಂದ್ಬೇಕು ಅಂತ ಹೇಳಿದ್ರೆ ಈ ಗೊಬ್ಬರಗಳ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಿದೆ ಇದರಲ್ಲಿ ಕೊಟ್ಟಿಗೆ ಗೊಬ್ಬರನ ನಾವು ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೋದು ಅಂದ್ರೆ, ಆದಷ್ಟು ಕೂಡ ನಾವು ನೆರಳಿರ್ತಕ್ಕಂಥ ಜಾಗದಲ್ಲಿ ತೊಟ್ಟಿ ಕಟ್ಕೊಂಡು ಆ ತೊಟ್ಟಿನ ನಾವು ಬೇಕಿದ್ರೆ ಕಲ್ಚಪ್ಪಡಿಗಳಿಂದ ಮಾಡ್ಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಸಿಮೆಂಟಿಂದನಾದ್ರೂ ಕಟ್ಕೋಬಹುದು, ಇಲ್ಲ ನೆರಳಿರ್ತಕ್ಕಂಥ ಜಾಗದಲ್ಲಿ ನಾವು ಆ ಭೂಮಿ ಮೇಲ್ಭಾಗದಲ್ಲಿ ಆ ತಿಪ್ಪೆ ಒಡ್ಡ ತರಾನೇ ಒಡ್ಬಿಟ್ಟು ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಮಣ್ಣಿಂದ ಕವರ್ ಮಾಡಿ ಅಥವಾ ಆ ಒಂದೇನೋ ಒಂದು ತೆಂಗಿನ ಗರಿಗಳಿಂದ ಕವರ್ ಮಾಡಿ ಒಳ್ಳೆ ಗೊಬ್ಬರನ ಮಾಡ್ಕೊಳ್ತಕ್ಕಂಥದ್ದು ಬಹು ಮುಖ್ಯ ಆಗಿರುತ್ತೆ. ಹಾಗೆ ಇನ್ನು ಮುಂದುವರೆದು ಇದ್ರಲ್ಲಿ ಇನ್ನೂ ಒಂದ್ ಸ್ವಲ್ಪ ಆ ನಾವು ಹೇಳೋದಾದ್ರೆ, ಈಗ ಉದಾಹರಣೆಗೆ ಆ ಕಾಂಪೋಸ್ಟ್ ಗೊಬ್ಬರ ಅಂತ ಕರಿತೀವಿ. ಈ ಕಾಂಪೋಸ್ಟ್ ಗೊಬ್ಬರ ಏನಪ್ಪಾ ಅಂತ ಹೇಳಿದ್ರೆ, ಈ ನಮ್ಮ ತಿಪ್ಪೆ ಗೊಬ್ಬರಕ್ಕೂ ಇದಕ್ಕೂ ಜಾಸ್ತಿ ವ್ಯತ್ಯಾಸ ಏನಿಲ್ಲ. ತಿಪ್ಪೆ ಗೊಬ್ಬರದಲ್ಲಿ ಬಹುತೇಕ ಪಾಲು ಏನಿರುತ್ತೆ ಅಂತ ಹೇಳಿದ್ರೆ ನಮ್ಮ ದನಕರುಗಳ ಸಗಣಿ ಜಾಸ್ತಿ ಇರುತ್ತೆ. ಆದ್ರೆ ಈ ಕಾಂಪೋಸ್ಟ್ ಗೊಬ್ಬರ ತಯಾರಿಕೆಯಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ನಮ್ಮಲ್ಲಿ ಸುತ್ತಮುತ್ತ ಸಿಗ್ತಕ್ಕಂತ ನಮ್ಮ ಕೃಷಿಯ ತ್ಯಾಜ್ಯಗಳನ್ನ ಒಂದೇ ಸರಿಗೆ ಈ ತೊಟ್ಟಿಗಳಲ್ಲಿ ತುಂಬೋದ್ರ ಮುಖಾಂತರ ಅಥವಾ ಗುಂಡಿಗಳಿಗೆ ತುಂಬೋದ್ರ ಮುಖಾಂತರ ನಾವು ಗೊಬ್ಬರಗಳನ್ನ ಮಾಡ್ಕೊಂಡಾಗ ಅದು ಕಾಂಪೋಸ್ಟ್ ಗೊಬ್ಬರ ಅಂತ ಅನ್ಸ್ಕೊಳುತ್ತೆ. ಸೊ ಇದ್ರಲ್ಲಿ ಹೆಚ್ಚಿನದಾಗಿ ಸಗಣಿ ಪಾತ್ರ ಇರೋದಿಲ್ಲ. ಒಂದ್ ಸ್ವಲ್ಪ ಭಾಗದಲ್ಲಿ ನಾವು ಸಗಣಿನ ಹಾಕ್ಬೇಕಾಗತ್ತೆ, ಆಮೇಲೆ ಮಣ್ಣಿಂದ ಕವರ್ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಇದನ್ನ ಹೆಂಗ್ ಮಾಡ್ಕೊಳೋದು ಅಂತ ನೋಡೋದಾದ್ರೆ, ತೊಟ್ಟಿ ಅಥವಾ ಸಿಮೆಂಟ್ ತೊಟ್ಟಿ ಅಥವಾ ಕಲ್ಚಪ್ಪಡಿ ತೊಟ್ಟಿಗಳನ್ನ ಮಾಡ್ಕೋಬೇಕು. ಗಾಳಿ ಚೆನ್ನಾಗ್ ಆಡಂಗಿರ್ಬೇಕು. ಅದ್ರ ಇಷ್ಟೆಲ್ಲ ಆದ್ಮೇಲೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ತೊಟ್ಟಿ ಉದ್ದ ಬಂದ್ಬಿಟ್ಟು ನಮ್ಗೆ ನಮ್ಮ ಕನ್ವೀನಿಯಂಟ್ಗೆ ನಮ್ಗೆ ಹತ್ತಡಿ ಉದ್ದ ಆದ್ರೂ ಆಗಿರ್ಬೋದು ಅಥವಾ ಹದಿನೈದು ಅಡಿ ಉದ್ದನಾದ್ರೂ ಮಾಡ್ಕೋಬಹುದು. ಅಗಲ ಬಂದ್ಬಿಟ್ಟು ನಮ್ಗೆ ಮೂರುವರೆಯಿಂದ ನಾಲ್ಕು ಅಡಿ ಅಷ್ಟು ಅಗಲ, ಎತ್ತರ ಬಂದ್ಬಿಟ್ಟು ಮೂರು ನಾಲ್ಕು ಐದ್ ಅಡಿವರೆಗೂ ಎತ್ತರ ಮಾಡ್ಕೊಂಡು ಕೂಡ ನಾವು ತುಂಬೋದು. ಐದ್ ಅಡಿ ಎತ್ತರ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಏನಾಗುತ್ತೆ, ತೆಗಿಲಿಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮೂರುವರೆ ಅಡಿ ಎತ್ತರ ನಮ್ಮ ಎಲ್ಲದಕ್ಕೂ ಅನುಕೂಲ ಆಗತಕ್ಕಂಥದ್ದು. ಯಾವ್ದಕ್ಕೆ? ಕಾಂಪೋಸ್ಟ್ ತಯಾರಿಕೆಗೆ ಮೂರುವರೆ ಅಡಿ ಹೈಟ್ ಇರ್ಬೇಕು.
ಸಾಧ್ಯ ಆದ್ರೆ ಅಲ್ಲಿ ಇಲ್ಲಿ ಒಂದೊಂದು ಕಿಂಡಿಗಳನ್ನ ಬಿಟ್ಕೋಬೇಕು. ಆ ಕಿಂಡಿಗಳನ್ನ ನಾವು ಗೋ ಮನೆ ಕಟ್ಬೇಕಾದ್ರೆ ವೆಂಟಿಲೇಟರ್ಸ್ ಯಾವ ರೀತಿ ಬಿಡ್ತೀವೋ, ಕಿಟಿಕಿಗಳು ಯಾವ ರೀತಿ ಬಿಡ್ತೀವೋ ಅದೇ ತರ ಗೋಡೆನಲ್ಲಿ ಅಲ್ಲಲ್ಲಿ ನಾವು ಸಣ್ಣದಾಗಿ ರಂಧ್ರಗಳನ್ನ ಬಿಟ್ಕೊಂಡಿರ್ಬೇಕು. ಸೊ ಇಷ್ಟನ್ನ ನಾವು ಮಾಡ್ಕೊಂಡಾಗ ಏನಾಗುತ್ತೆ, ಗಾಳಿ ಆಡ್ದಷ್ಟು ಕೂಡ ಅದು ಗೊಬ್ಬರಗಳು ಬೇಗ ಕೊಳೆತು ನಮ್ಗೆ ಸಿಗ್ತಕ್ಕಂಥದ್ದಾಗುತ್ತೆ. ಸೊ ಹಾಗಿದ್ರೆ ಅದರಲ್ಲಿ ಇನ್ನೂ ಒಂದ್ ತರದ ಗೊಬ್ಬರ, ಈ ಕಾಂಪೋಸ್ಟ್ ಯಾವ ರೀತಿ ತಯಾರಿಸ್ಬೇಕು ಅಂತ ನೋಡಿದ್ವಿ. ಅದನ್ನ ತುಂಬಬೇಕಾದ್ರೆ ಎಲ್ಲಾ ಕಸಗಳನ್ನ ನಾವು ತುಂಬಿಟ್ಟು ಅದ್ರ ಮೇಲ್ಗಡೆ ಸಗಣಿ ಬಗಡ ಹಾಕಿ ಅದ್ರ ಮೇಲ್ಗಡೆ ಮಣ್ಣು ಮುಚ್ಚಿದ್ರೆ ಅದು ಬೇಗ ಗೊಬ್ಬರ ಆಗುತ್ತೆ. ಆಮೇಲೆ ತೇವಾಂಶ ಕಾಪಾಡ್ಕೊಂತಿರ್ಬೇಕು. ಅದಾದ ನಂತರ ಈಗ ಮುಖ್ಯ ಭಾಗಕ್ಕೆ ಬರೋಣ, ಎರೆಹುಳು ಗೊಬ್ಬರದ ತಯಾರಿಕೆ. ಸೊ ನೋಡಿ, ಈ ಕಾಂಪೋಸ್ಟ್ ತಯಾರಿಸ್ತೀವಿ, ಅವಾಗೆಲ್ಲ ನಾವು ಕೃಷಿ ತ್ಯಾಜ್ಯನ ಬಳಸ್ತೀವಿ, ಅಥವಾ ನಾವು ತಿಪ್ಪೆ ಗೊಬ್ಬರನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅಲ್ಲಿ ನಾವು ಅತಿ ಹೆಚ್ಚಿನದಾಗಿ ನಮ್ಮ ಕೊಟ್ಟಿಗೆಯಿಂದ ಬರ್ತಕ್ಕಂಥ ವೇಸ್ಟ್ ನ ನಾವು ಅದರಲ್ಲಿ ಹಾಕ್ತಿರ್ತಕ್ಕಂಥದ್ದಾಗುತ್ತೆ. ಇವೆರಡೂ ವಿಧಾನಗಳಿಗಿಂತನೂ ಕೂಡ ಈ ಎರೆಹುಳು ಗೊಬ್ಬರ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದಂತ ಗೊಬ್ಬರ ಅಂತ ಹೇಳ್ತೀವಿ. ಕೃಷಿಯಲ್ಲಿ ಇದನ್ನ ಒಂದು ಕರಿ ಚಿನ್ನ ಅಂತಾನೆ ಕರೀತಾರೆ. ನೋಡಿ, ಎರೆಹುಳು ನಾವು ನೋಡ್ಲಿಕ್ಕೆ ಯಾವ ತರ ಕಾಣಿಸುತ್ತೆ ಅನ್ನೋದು ನೋಡೋದಾದ್ರೆ, ಈ ಚಿತ್ರದಲ್ಲಿ ನೋಡ್ತಿರ್ತಕ್ಕಂಥದ್ದು ಒಂದು ಆ ಅಡಲ್ಟ್ ಅಂತ ಹೇಳ್ತೀವಿ, ಅಂದ್ರೆ ಪ್ರಾಯದ ಒಂದು ಎರೆಹುಳು ಅಂತ ಕರಿತೀವಿ. ಸೊ ಇದು ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಇದು ಯಾವ ರೀತಿ ಗೊಬ್ಬರ ಮಾಡುತ್ತೆ ಅಂತ ಹೇಳಿದ್ರೆ, ಕಸ ಕಡ್ಡಿನ ತಿಂದು ಇಕ್ಕೆ ಹಾಕ್ತಕ್ಕಂಥ ಕೆಲ್ಸನ ಇದ್ ಮಾಡುತ್ತೆ. ಹಾಗಿದೆ ಇದ್ರಲ್ಲಿ ಎಷ್ಟು ತರದ ವಿಧಗಳಿದಾವೆ ಅಂತ ನಾವು ನೋಡೋದಾದ್ರೆ, ಸರಿ ಸುಮಾರು ನಾವು ಆ ಈ ಕಾಂಪೋಸ್ಟ್ಗೆ ಬಳಸ್ತಕ್ಕಂಥ, ಗೊಬ್ಬರಕ್ಕೆ ಬಳಸ್ತಕ್ಕಂಥ ಎರೆಹುಳುಗಳಲ್ಲಿ ನಾಲ್ಕು ಜಾತಿದು ಬಹಳ, ಇವೆಲ್ಲವೂ ಕೂಡ ಹೊರಗಡೆಯಿಂದ ತಂದಿರ್ತಕ್ಕಂಥದ್ದು. ಇದರಲ್ಲಿ ಪೆರಿಯೋನಿಕ್ಸ್ ಎಕ್ಸ್ಕವೇಟಸ್ ಅಂತಕ್ಕಂಥದ್ದು, ಯೂಡ್ರಿಲಸ್ ಯುಜಿನಾ ಅಂತಕ್ಕಂಥದ್ದು, ಐಸಿನಿಯಾ ಫಿಟೆಡ್ ಅಂತಕ್ಕಂಥದ್ದು ತುಂಬಾ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆಯಲ್ಲಿ ಇರ್ತಕ್ಕಂಥ ಎರೆಹುಳು ಗೊಬ್ಬರಗಳು. ಇದನ್ನ ಎರೆಹುಳು ಗೊಬ್ಬರನ ನೋಡೋದಾದ್ರೆ, ನಮ್ಮ ತಿಪ್ಪೆ ಗೊಬ್ಬರಕ್ಕೆ ಹೋಲಿಸಿದಾಗ ಎರೆಹುಳು ಗೊಬ್ಬರದಲ್ಲಿ ಸಾಕಷ್ಟು ಪ್ರಮಾಣದ ಹೆಚ್ಚಿನ ಒಂದು ಪೋಷಕಾಂಶಗಳು ಇರ್ತಕ್ಕಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಎರೆಹುಳು ಗೊಬ್ಬರನ ನಾವು ಕರಿಚಿನ್ನ ಅಂತ ಅಥವಾ ಎರೆಹುಳುಗಳನ್ನ ರೈತನ ಮಿತ್ರ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಬರೀ ಪೋಷಕಾಂಶಗಳು ಅಂತ ಇರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ಆ ಸಾಕಷ್ಟು ಒಂದು ಆ ಈ ಬೆಳೆ ವರ್ಧಕಗಳು ಅಂತ ಕರಿತೀವಿ. ಅಂದ್ರೆ ಬೆಳವಣಿಗೆಯನ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾರಲ್ಲ, ಆ ಒಂದು ಅಂಶ ಇದ್ರಲ್ಲಿ ಇರುತ್ತೆ. ಈಗ ಏನಪ್ಪ ಈ ಬೆಳೆ ವರ್ಧಕ ಅಂತ ಹೇಳಿದ್ರೆ, ಉದಾಹರಣೆಗೆ ನೀವು ತರಕಾರಿ ಬೆಳಿತಿರ್ಬೇಕಾದ್ರೆ ಯಾವ್ದಾದ್ರು ಒಂದು ಔಷಧಿ ಅಂಗಡಿಗೆ ಹೋದಾಗ ನಿಮ್ಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಔಷಧಿ ಜೊತೆ ಇದನ್ನು ಸೇರ್ಕೊಂಡು ಹೊಡಿರಿ, ಬೆಳೆ ಚೆನ್ನಾಗ್ ಬರುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ ಕೊಡ್ತಾರೆ. ಅವು ಇನ್ನೇನು ಅಲ್ಲ, ಅವನ್ನ ಇಂಗ್ಲಿಷ್ ಅಲ್ಲಿ ಗ್ರೋತ್ ಪ್ರಮೋಟರ್ಸ್ ಅಂತ ಕರಿತೀವಿ. ಅಥವಾ ಈ ಹೂ ಉದುರ್ತಕ್ಕಂಥದ್ದು ಆಗ್ತಿರತ್ತೆ, ಇದು ನೋಡಿರಿ ಹೂ ಉದುರೋದಿಲ್ಲ ಅಂತ ಹೇಳ್ತಾರೆ. ಆ ಆ ಅದನ್ನು ಕೂಡ ನಾವು ಈ ಒಂದು ಎರೆಹುಳು ಗೊಬ್ಬರದಲ್ಲಿ ಆ ಅಂಶ ಇರ್ತಕ್ಕಂಥದ್ದನ್ನ ಗಮನಿಸ್ತೀವಿ. ಸೊ ಹಾಗಾಗ್ಬಿಟ್ಟು ಎರೆಹುಳು ಗೊಬ್ಬರ ಕೃಷಿಗೆ ಅತಿ ಹೆಚ್ಚು ಸೂಕ್ತ ಅಂತಕ್ಕಂಥದ್ದು ನಮಗ್ ಬರುತ್ತೆ. ಆಮೇಲೆ ಇದೊಂದು ಪರಿಪೂರ್ಣ ಗೊಬ್ಬರ ಅಂತ ಹೇಳ್ತೀವಿ ನಾವು, ಎಲ್ಲದಕ್ಕೂ ಬಳಸ್ತಕ್ಕಂಥ ಪರಿಪೂರ್ಣ ಗೊಬ್ಬರ ಅಂತ ಹೇಳ್ತೀವಿ. ಇದರಲ್ಲಿ ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಅಂಶಗಳನ್ನು ಹೊಂದಿರುತ್ತೆ. ಅಂದ್ರೆ ಹದಿನೇಳು ಪೋಷಕಾಂಶಗಳು, ಅದ್ರ ಜೊತೆಗೆ ಆ ಬೆಳೆ ವರ್ಧಕಗಳು, ಇವೆಲ್ಲವನ್ನು ಇರೋದ್ರಿಂದ ಇದು ಒಂದು ಸಂಪೂರ್ಣ ಪರಿಪೂರ್ಣ ಗೊಬ್ಬರ ಅಂತ ನಾವು ಹೇಳ್ಬೋದು. ಇದರಲ್ಲಿ ನಾವು ಎರೆಹುಳು ಗೊಬ್ಬರದಲ್ಲಿ ನಾವು ಪೋಷಕಾಂಶಗಳ ಪ್ರಮಾಣ ನೋಡೋದಾದ್ರೆ ಸಾರಜನಕ ನಮ್ಗೆ ಒಂದರಿಂದ ಒಂದೂವರೆ ಪರ್ಸೆಂಟ್ ಅಷ್ಟು ಸಾರಜನಕ ಇರುತ್ತೆ. ರಂಜಕ ನೋಡೋದಾದ್ರೆ ಆ ಸೊನ್ನೆ ಅನುಪಾತ ನಾಲ್ಕು, ಮತ್ತೆ ಅದೇ ತರ ಪೊಟ್ಯಾಶ್ ನೋಡೋದಾದ್ರೆ ಪಾಯಿಂಟ್ ಸೆವೆನ್ ಇಂದ ನಮ್ಗೆ ಎರಡು ಪರ್ಸೆಂಟ್ ವರೆಗೂ ನಾವು ಈ ಒಂದು ಪೋಷಕಾಂಶಗಳ ಪ್ರಮಾಣ ನೋಡ್ತೀವಿ. ಇದನ್ನ ತಿಪ್ಪೆ ಗೊಬ್ಬರಕ್ಕೆ ಹೋಲಿಸಿದಾಗ ಆಲ್ಮೋಸ್ಟ್ ತಿಪ್ಪೆ ಗೊಬ್ಬರಕ್ಕೆ ಹೋಲಿಸಿದಾಗ ಎರಡರಿಂದ ಮೂರು ಪಟ್ಟು ಅತಿ ಹೆಚ್ಚು ಗೊಬ್ಬರಗಳನ್ನ ಹೊಂದಿರ್ತಕ್ಕಂಥದ್ದು. ಆಮೇಲೆ ಕಸ ಕಡ್ಡಿಗಳು ಅದಕ್ಕೆ ಏನೇನು ನಾವು ಕೃಷಿಗೆ ಇದು ಎರೆಹುಳು ಗೊಬ್ಬರಕ್ಕೆ ಏನ್ ಬಳಸ್ತೀವೋ ಅದೇ ಪದಾರ್ಥ ನಾವು ತಿಪ್ಪೆ ಗೊಬ್ಬರದಲ್ಲೂ ಕೂಡ ಸೇಮ್ ಅದೇ ಪದಾರ್ಥ ಬಳಸ್ತೀವಿ. ಇಲ್ಲಿ ಎರೆಹುಳುಗಳಿಂದ ಗೊಬ್ಬರ ಆಗ್ತಕ್ಕಂಥದ್ದು, ಅಲ್ಲಿ ಸೂಕ್ಷ್ಮಾಣುಜೀವಿಗಳಿಂದ ಗೊಬ್ಬರ ಆಗ್ತಕ್ಕಂಥದ್ದು. ಇದ್ರ ಜೊತೆಗೆ ಇದಿಷ್ಟೇ ಇರೋದಿಲ್ಲ, ನಾನು ಹೇಳ್ದೆ ಹದಿನೇಳು ಪೋಷಕಾಂಶಗಳು, ಅದರಲ್ಲಿ ಮುಖ್ಯವಾದವು ನೋಡಿ ತಾಮ್ರ, ಕಬ್ಬಿಣ, ಸತುವಿನ ಪ್ರಮಾಣನೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇದ್ರ ಜೊತೆಗೆ ಈ ಸೂಕ್ಷ್ಮಾಣುಗಳ ಜೀವಿಗಳನ್ನ ನೋಡೋದಾದ್ರೆ ಅವು ಶಿಲೀಂಧ್ರ, ಬ್ಯಾಕ್ಟೀರಿಯಾ ಮತ್ತೆ ಆಕ್ಟಿನೋಮೈಸಿಟಿಸ್ ನೋಡೋದಾದ್ರೆ ಅದ್ರ ಪ್ರಮಾಣನೂ ಕೂಡ ಅತಿ ಹೆಚ್ಚು ಇರ್ತಕ್ಕಂಥದ್ದನ್ನ ನಾವು ಗಮನಿಸಿರ್ತೀವಿ. ಆಮೇಲೆ ಎರೆಹುಳು ಗೊಬ್ಬರದಲ್ಲಿ ಪೋಷಕಾಂಶಗಳ ಜೊತೆಗೆ ಒಂದು ಪ್ರಮಾಣ ನಾವು ನೋಡೋದಾದ್ರೆ ಅದ್ರ ಜೊತೆಗೆ ಈ ಸಾವಯವ ಇಂಗಾಲ ಎಷ್ಟಿರುತ್ತೆ ಅಂದ್ರೆ ಒಂಬತ್ತು ಪಾಯಿಂಟ್ ಒಂಬತ್ತರಿಂದ ಇಟ್ಕೊಂಡು ಹದಿನೆಂಟು ಪರ್ಸೆಂಟ್ ಅಷ್ಟು ನಾವು ಸಾವಯವ ಇಂಗಾಲ ನೋಡ್ತೀವಿ. ಯಾಕಂದ್ರೆ ಸಾವಯವ ಇಂಗಾಲ ಕೃಷಿಗೆ ಬಹಳ ಮುಖ್ಯವಾದಂಥದ್ದು, ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಸಾರಜನಕ ಬಂದ್ಬಿಟ್ಟು ನಾನು ಆಗ್ಲೇ ಹೇಳ್ದೆ, ಇದು ಪಾಯಿಂಟ್ ಐದರಿಂದ ನಮ್ಗೆ ಅಪ್ ಟು ನಮ್ಗೆ ನಾಲ್ಕು ಪರ್ಸೆಂಟ್ ವರೆಗೂ ಹೋಗುತ್ತೆ. ಆಮೇಲೆ ರಂಜಕನೂ ಕೂಡ ಅಷ್ಟೇ ಪಾಯಿಂಟ್ ಒಂದರಿಂದ ಕಡಿಮೆ ಅಂದ್ರೆ ಪಾಯಿಂಟ್ ಒನ್ ಪಾಯಿಂಟ್ ಮೂರವರೆಗೂ ಹೋಗುತ್ತೆ. ಪೊಟ್ಯಾಷಿಯಂ ಬಂದ್ಬಿಟ್ಟು ಆ ಪಾಯಿಂಟ್ ಒನ್ ಇಂದ ಒನ್ ಫೈವ್ ಇಂದ up to point five percent ವರೆಗೂ ಹೋಗುತ್ತೆ. ಆಮೇಲೆ ಇದು ಕೂಡ ಎರೆಹುಳು ಗೊಬ್ಬರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಏನೇನು ಗೊಬ್ಬರಕ್ಕೆ ಏನೇನ್ ಬಳಸಿದೀವಿ ಅನ್ನೋದ್ರ ಮೇಲೂ ಕೂಡ ಈ ಪೋಷಕಾಂಶಗಳ ಪ್ರಮಾಣ ಡಿಪೆಂಡ್ ಆಗಿರುತ್ತೆ. ಅದೇ ತರ ಸಾಕಷ್ಟು ಪ್ರಮಾಣದ ತಾಮ್ರ, ಕಬ್ಬಿಣ, ಸತುವಿನ ಸಲ್ಫೇಟು, ಗಂಧಕ ಇವೆಲ್ಲವೂ ಇರೋದ್ರಿಂದ ಬೆಳವಣಿಗೆ ಬಹಳ ಚೆನ್ನಾಗಿರುತ್ತೆ. ಈ ಎರೆಹುಳುಗಳ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ, ಯಾಕಂದ್ರೆ ಇದ್ರ ಗೊಬ್ಬರ ಮಾಡೋದಕ್ಕಿಂತ ಮುಂಚೆ ಎರೆಹುಳುಗಳ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಈ ಎರೆಹುಳು ಗೊಬ್ಬರಗಳು ಒಂಥರ ನಿಶಾಚಾರಿಗಳು, ಅಂದ್ರೆ ಬೆಳಕನ್ನ ಬೆಳಕಲ್ಲಿ ಇರ್ತಕ್ಕಂಥವಲ್ಲ ಇವು, ಇವು ಕತ್ಲೆನ ಬಯಸ್ತಕ್ಕಂತ ಜೀವಿಗಳು.
ಆಮೇಲೆ ಇವು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇದ್ರದ್ದು ಮೊಟ್ಟೆ ಕೂಡ ಇಡುತ್ತೆ. ಇದು ಇದ್ರ ಮೊಟ್ಟೆ ಹೆಂಗಿರುತ್ತೆ ಅಂದ್ರೆ ನಮ್ಮ ಸಾಂಬಾರ್ ಬೀಜ ಅಂತೀವಲ್ಲ, ಕೊತ್ತಂಬರಿ ಬೀಜ, ಸೊ ಅದ್ರದ್ದು ಸೇಮ್ ಅದ್ರ ತರಾನೇ ಅದ್ರ ಗಾತ್ರದಲ್ಲೇ ಇರುತ್ತೆ. ಆ, ಇದು ಸರಿ ಸುಮಾರು ಅರವತ್ತು ದಿನಗಳವರೆಗೂ ಇದು ಇರುತ್ತೆ. ತೊಂಬತ್ತು ದಿನದವರೆಗೂ ಇದ್ರ ತನ್ನ ಜೀವನ, ಮೂರ್ ತಿಂಗಳವರೆಗೂ ತನ್ನ ಜೀವನ ಚಕ್ರ ಇರುತ್ತೆ. ಅದ್ರ ಮಧ್ಯದಲ್ಲಿ ಸಾಕಷ್ಟು ಒಂದು ಮೊಟ್ಟೆಗಳನ್ನ ಇಟ್ಟು ಅದ್ರದ್ದು ಜೀವನ ಚಕ್ರನ ಮುಗಿಸುತ್ತೆ. ಇದು ಎಷ್ಟು ತಿನ್ನುತ್ತೆ ಅನ್ನೋದನ್ನ ನಾವು ಹೇಳೋದಾದ್ರೆ ಸರಿಸುಮಾರು ಆ ಇದು ತನ್ನ ದೇಹದ ತೂಕದ ಹತ್ತು ಭಾಗದಷ್ಟು, ಅಂದ್ರೆ ಇದು ಒಂದು ಗ್ರಾಮ್ ಇತ್ತು ಅಂದ್ರೆ ಹತ್ತು ಗ್ರಾಮ್ ಕಸನ ಒಂದ್ ದಿನಕ್ಕೆ ಇದು ತಿಂತಕ್ಕಂಥದ್ದು ಮಾಡುತ್ತೆ. ನೋಡಿ, ಇದ್ರಲ್ಲಿ ನಾವು ನೋಡ್ಬೇಕಾದ್ರೆ ಇದ್ರಲ್ಲಿ ಸೇಮ್ ನಮ್ಮ ಕೊತ್ತಂಬರಿ ಬೀಜ ತರಾನೇ ಕಾಣಿಸುತ್ತೆ. ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ ನೀವು, ಇದರ ಎಗ್ ಮೊಟ್ಟೆಗಳು ಯಾವ ತರ ಇರುತ್ತೆ ಅಂತ ಹೇಳಿ. ಈ ಪ್ರೌಢಾವಸ್ಥೆಗೆ ಬಂದಾಗ ಇದ್ರಲ್ಲಿ ಆ ಎರೆಹುಳಿನಲ್ಲಿ ಈ ತರದ್ದೊಂದು ಕ್ಲೈಟಲಮ್ ಅಂತ ಕರಿತೀವಿ, ಇದು ಬಂದಿರುತ್ತೆ. ಇದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಹಾಗಿದ್ರೆ ಇದು ಒಂದು ನಿಶಾಚಾರಿ. ಆಮೇಲೆ ತುಂಬಾ ತೇವ ಇದ್ರೂ ಕೂಡ ಇದು ಬದುಕೋದಿಲ್ಲ, ತುಂಬಾ ಡ್ರೈ ಆದ್ರೂ ಕೂಡ ಬದುಕೋದಿಲ್ಲ. ಸಾಕಷ್ಟು ಪ್ರಮಾಣದ ಒಂದು ಆ ಅಂದ್ರೆ ತೇವಾಂಶ ಎಷ್ಟಿರ್ಬೇಕು ಅಂತ ಹೇಳಿದ್ರೆ ಶೇಕಡ ಐವತ್ತರಷ್ಟು ತೇವಾಂಶ ಇರ್ಬೇಕು. ನಾವು ಗೊಬ್ಬರನಲ್ಲಿ ಹಾಕ್ತಕ್ಕಂಥ ಗೊಬ್ಬರನ, ನಾವು ಅಲ್ಲಿ ಇರ್ತಕ್ಕಂಥ ಗೊಬ್ಬರನ ಕೈಯಲ್ಲಿ ತಗೊಂಡು ಹಿಂಗೆ ಹಿಂಡಿದ್ರೆ ನಮ್ಮ ಕೈಗೆ ತೇವ ತಗಲ್ಬೇಕೇ ಹೊರತು ಅದರಿಂದ ನೀರು ಜಿನಗಬಾರದು. ಅಷ್ಟು ಗೊಬ್ಬರ ಅದರಲ್ಲಿ ಅಷ್ಟು ನೀ ತೇವಾಂಶ ನಾವು ಕಾಪಾಡ್ಕೊಳೋದು ಉತ್ತಮ. ಹಾಗಿದ್ರೆ ಎರೆಹುಳು ಗೊಬ್ಬರ ತಯಾರಿಕೆಗೆ ಏನೇನ್ ಬಳಸಬಹುದು ಅನ್ನೋದನ್ನ ನಾವು ನೋಡೋದಾದ್ರೆ ನೋಡಿ, ಕೃಷಿಯ ಯಾವುದೇ ತ್ಯಾಜ್ಯಗಳನ್ನ ಬಳಸಬಹುದು, ಅಥವಾ ನಮ್ಮ ಮನೆ ಹತ್ರ ಯಾವ್ದಾದ್ರು ಗಿಡ ಮರಗಳಿದಾವೆ, ಅದ್ರ ಒಣಗಿರ್ತಕ್ಕಂಥ ಎಲೆಗಳು ಉದುರ್ತಾ ಇದಾವೆ ಅಂದ್ರೂ ಕೂಡ ಬಳಸ್ಬೋದು. ತೋಟದಲ್ಲಿ ಸಿಗ್ತಕ್ಕಂಥ ಎಲೆಗಳನ್ನ ಬಳಸಬಹುದು. ಅದೇ ತರ ಆ ಎಲ್ಲಾ ಪ್ರಾಣಿಗಳ ಒಂದು ತ್ಯಾಜ್ಯನ ನಾವು ಬಳಸ್ಬೋದು. ಕಳೆಗಳನ್ನು ಕೂಡ ಇದ್ರಲ್ಲಿ ತೊಟ್ಟಿಲ್ ತುಂಬಿಟ್ಟು ನಾವು ಗೊಬ್ಬರ ಮಾಡ್ಬೋದು. ಆಮೇಲೆ ಯಾವ್ದಾದ್ರು ಒಂದು ಕೃಷಿ ಸಂಬಂಧಿತ ಅಗ್ರೋ ಇಂಡಸ್ಟ್ರಿಯಲ್ ಅಂತ ಹೇಳ್ತೀವಿ, ಅಗ್ರೋ ಇಂಡಸ್ಟ್ರಿಯಲ್ ವೇಸ್ಟ್ ಗಳನ್ನ, ಬೈ ಪ್ರಾಡಕ್ಟ್ಸ್ ನ ಕೂಡ ನಾವು ಇದರಿಂದ ಮಾಡ್ಬೋದು. ಆದ್ಮೇಲೆ ರೇಷ್ಮೆ ಕೃಷಿಯ ತ್ಯಾಜ್ಯ ಬರುತ್ತಲ್ಲ, ಅದನ್ನು ಕೂಡ ನಾವು ಎರೆಹುಳು ಗೊಬ್ಬರ ತಯಾರಿಕೆಗೆ ಬಳಸ್ಕೋಬಹುದು. ಇನ್ ಮಿಕ್ಕದಂತ ಯಾವುದೇ ಒಂದು ಆ ರಾಸಾಯನಿಕ ರಹಿತ ಆ ಆ ಸಸ್ಯಜನ್ಯ ಪದಾರ್ಥಗಳನ್ನ ನಾವು ಈ ಒಂದು ಗೊಬ್ಬರಕ್ಕೆ ನಾವು ಬಳಸ್ಕೋಬಹುದು. ಹಾಗಿದ್ರೆ ಎರೆಹುಳು ಗೊಬ್ಬರ ತಯಾರಿಕೆಗೆ ನಾವು ಗಮನ ಹರಿಸ್ಬೇಕಂತ ವಿಷಯಗಳು ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಎರಡ್ ತರ. ಒಂದು, ನಾವು ತೋಟದಲ್ಲಿ ತೋಟ ಇತ್ತು ಅಂದ್ರೆ, ನೆರಳಿತ್ತು ಅಂದ್ರೆ ಇದಕ್ಕೆ ಅಲ್ಲೇ ನಾವು ಗೊಬ್ಬರ, ಈ ಎರೆಹುಳು ಗೊಬ್ಬರನ ತಯಾರಿಸ್ಬೋದು. ಅದ್ರಲ್ಲಿ ನೋಡಿ ಈಗ ಆ ಈ ತೊಟ್ಟಿ ಪದ್ಧತಿಲಿ ನಾನು ಮಾಡ್ತೀನಿ ಅಥವಾ ತೊಟ್ಟಿ ಪದ್ಧತಿಲಿ ಬೇಡ, ನನ್ ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಬ್ಯಾಗ್ಗಳು, ಈ ಚಿತ್ರದಲ್ಲಿ ನೀವು ನೋಡ್ತಿದ್ದೀರಾ ಹಸಿರು ಕಲರ್ದು ಒಂದು ವರ್ಮಿ ಕಾಂಪೋಸ್ಟ್ ಬ್ಯಾಗ್ ಅಂತಾನೆ ಸಿಗ್ತವೆ. ಸೊ ಈ ಬ್ಯಾಗ್ ಗಳನ್ನ ಕೂಡ ನಾವು ಬಳಸ್ಕೊಂಡು ಗೊಬ್ಬರಗಳು ಮಾಡ್ಬೇಕು. ಆದ್ರೆ ಮೇಲ್ಗಡೆ ನೆರಳಿರ್ಬೇಕು, ಅದಕ್ಕೆ ನೀರು ಅವಾಗ ಅವಾಗ ನೀರ್ ಹಾಕಂಗೆ ಅನುಕೂಲ ಇರ್ಬೇಕು ನಮ್ಗೆ. ಇಲ್ಲ ನಾನು ತೊಟ್ಟಿ ಕಟ್ತೀನಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಆ ಸಿಮೆಂಟ್ ಇದು ಇಟ್ಟಿಗೆ, ಕೆಂಪಿಟ್ಟಿಗೆಯಿಂದ ನಾವು ತೊಟ್ಟಿನ ಕಟ್ಕೊಂಡಿರ್ಬೇಕು. ಈ ತೊಟ್ಟಿ ಕಟ್ಟೋದಕ್ಕೆ ಅಥವಾ ಬ್ಯಾಗ್ ಗಳನ್ನ ನೋಡೋದಕ್ಕೆ ಎಲ್ಲ ನೋಡಿ ಡೈಮೆನ್ಷನ್ ಹೈಟ್ ಬಂದ್ಬಿಟ್ಟು ನಮ್ಗೆ ಎರಡೂವರೆ ಅಡಿಯಿಂದ ಮೂರ್ ಅಡಿ ಮ್ಯಾಕ್ಸಿಮಮ್, ಇದಕ್ಕೂ ಹೆಚ್ಚಾಗಿ ಹೋಗ್ಬಾರ್ದು. ಎರಡೂವರೆ ಅಡಿಯಿಂದ ಮೂರಡಿ ಹೈಟು, ಉದ್ದ ಬಂದ್ಬಿಟ್ಟು ನಮಗೆ ಎಷ್ಟು ಒಂದು ಕಸ ಕಡ್ಡಿ ದೊರೆಯುತ್ತೆ ಅಂತಕ್ಕಂಥದ್ರ ಆಧಾರದ ಮೇಲ್ಗಡೆ ನಾವು ಈ ಎರೆಹುಳು ಗೊಬ್ಬರ ತಯಾರಿಕೆಗೆ ನಾವು ತೊಟ್ಟಿ ಕಟ್ಕೋಬೇಕು. ಎರಡು ಉದ್ದ ಬಂದ್ಬಿಟ್ಟು ನಾವು ಸಾಮಾನ್ಯವಾಗಿ ಹತ್ತಡಿ ಉದ್ದ ಇಡ್ತಕ್ಕಂಥದ್ದು ಬಹಳ ಉತ್ತಮ. ಈ ನಿಮ್ ಆದಷ್ಟು ನಿಮ್ಗೆ ಈ ಬ್ಯಾಗ್ ಕಾಣಿಸ್ತಿದೆಯಲ್ಲ, ಇದ್ರಷ್ಟು ಕಾಣಿಸುತ್ತೆ. ಹತ್ತಡಿ ಉದ್ದ ನಾವು ಮಾಡ್ಕೊಂತಕ್ಕಂಥದ್ದು. ಆಮೇಲೆ ಎರಡನೇದಾಗಿ ತೊಟ್ಟಿ ಕಟ್ಕೊಂತೀವಿ ಅಂದ್ರೆ ಸಾಮಾನ್ಯವಾಗಿ ಎರಡು ತೊಟ್ಟಿ ಕಟ್ಕೊಳೋದು ಬಹಳ ಅನುಕೂಲ. ಈ ಕಡೆ ಚಿತ್ರದಲ್ಲಿ ಒಂದು ಸಿಮೆಂಟ್ ತೊಟ್ಟಿ ನೋಡ್ತಿರ್ಬೋದು ನೀವು, ಎರಡು ತೊಟ್ಟಿ ಇದೆಯಲ್ಲ, ಈ ಎರಡು ತೊಟ್ಟಿ ಕಟ್ಕೊಂಡಿರ್ಬೇಕು. ಇಲ್ಲ ನಾವು ಅತಿ ಹೆಚ್ಚು ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅಲ್ಲಿ ಅವಾಗೆಲ್ಲ ತೊಟ್ಟಿ ಕಟ್ಕೊಳಕ್ ಆಗಲ್ಲ ಸಾಮಾನ್ಯವಾಗಿ. ಅವಾಗ ಕಮರ್ಷಿಯಲ್ ಆಗಿ ಮಾಡ್ತೀನಿ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ನೆರಳು ಮಾಡ್ಕೊಂಡು ಕೆಳಗಡೆ ನಾವು ದೊಡ್ಡ ದೊಡ್ಡ ತಿಪ್ಪೆಗಳನ್ನ ನಾವು ಮಾಡ್ಕೊಂಡು, ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಿದೆ, ಇಲ್ಲಿ ಈ ತರ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡು ಆ ಸಾಲ್ಗಳಲ್ಲಿ ನಾವು ತಿಪ್ಪೆ ಹಾಕೊಂಡು ಅದ್ರಲ್ಲೇ ನಾವು ಹುಳುಗಳನ್ನ ಬಿಡ್ತಕ್ಕಂಥದ್ದನ್ನ ಮಾಡಬಹುದು. ಚಿತ್ರದಲ್ಲಿ ಈ ಒಂದು ಎರೆ ಎರೆಹುಳು ಗೊಬ್ಬರಗಳದ್ದು ಬ್ಯಾಗ್ಗಳು ನೋಡ್ತಾ ಇದ್ದೀರಾ. ಇದರಲ್ಲಿ ಕಸ ಕಡ್ಡಿ ಎಲ್ಲ ತುಂಬಿದ್ದಾರೆ. ತುಂಬಿಟ್ಟು ಇದನ್ನ ಈ ತರ ನೆರಳಿರೋ ಕಡೆನೆ ನಾವು ಮಾಡ್ಬೇಕು. ಇಲ್ಲ ತೊಟ್ಟಿ ಕಟ್ಟಿದ್ರೆ ಈ ತರ ಒಂದು ತೊಟ್ಟಿಗಳನ್ನ ನಾವು ಕಟ್ಕೋಬೇಕಾಗತ್ತೆ. ಹಾಗಿದ್ರೆ ಈ ತೊಟ್ಟಿ ಎತ್ತರ ನಮ್ಗೆ ಗೊತ್ತಾಯ್ತು, ಎರಡೂವರೆ ಅಡಿಯಿಂದ ಮೂರ್ ಅಡಿ ಹೈಟ್ ಇರ್ಬೇಕು. ಹಾಗಿದ್ರೆ ಉದ್ದ ಹತ್ತಡಿ ಇರ್ಬೇಕು. ಅಗಲ ಎಷ್ಟು ಇರ್ಬೇಕು ಅಂತ ಹೇಳಿದ್ರೆ ಮೂರುವರೆ ಅಡಿ ಸಾಕು. ಯಾಕಂದ್ರೆ ಈ ಕಡೆಯಿಂದ ಆ ಕಡೆಯಿಂದ ಎರಡು ಕಡೆಯಿಂದ ನಾವು ಕೈ ಹಾಕಿ ಆ ನಾವು ಗೊಬ್ಬರಗಳನ್ನ ಚೆಕ್ ಮಾಡೋದಾಗ್ಲಿ ಅಥವಾ ಗೊಬ್ಬರನ ತೆಗಿಯೋದಾಗ್ಲಿ ಮಾಡ್ಬೇಕು. ಯಾಕಂದ್ರೆ ಗೊಬ್ಬರ ತೆಗಿಬೇಕಾದ್ರೆ ನಾವು ಯಾವ್ದೇ ತರ ಗುದ್ದಲಿಗಳನ್ನ ಅಥವಾ ಬೇರೆ ಏನೇ ಒಂದು ವಸ್ತುಗಳನ್ನ ನಾವು ಬಳಸೋದಿಲ್ಲ, ಬರೀ ನಾವು ಕೈಯಿಂದಾನೇ ಗೊಬ್ಬರ ತೆಗಿಬೇಕಾಗತ್ತೆ. ಸೊ ಈ ತರ ತೊಟ್ಟಿ ಕಟ್ಟಿದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ರೈತರು ಅದ್ರಲ್ಲಿ ತುಂಬತಕ್ಕಂಥದ್ದು ಯಾವ ರೀತಿ ನಾವು ಕಸ ಕಡ್ಡಿನ ತುಂಬಬೇಕು ಅನ್ನೋದ್ ನೋಡೋದಾದ್ರೆ, ನಮ್ಮ ತೋಟದಲ್ಲಿ ಸಿಗ್ತಕ್ಕಂಥ ಯಾವುದೇ ತ್ಯಾಜ್ಯವನ್ನ ನಾವು ತೊಟ್ಟಿಲ್ ತುಂಬೋದು. ಆದಷ್ಟು ತುಂಬಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಅತಿ ಹೆಚ್ಚು ಒಂದು ನಿಧ ಅಥವಾ ನಿಧಾನಕ್ಕೆ ಕೊಳಿತಕ್ಕಂಥ ಗೊಬ್ಬರಗಳು, ಈ ಸಸ್ಯ ತ್ಯಾಜ್ಯಗಳು ಅಂತ ಕರಿತೀವಿ. ಉದಾಹರಣೆಗೆ ಈಗ ನಮ್ಮ ತೆಂಗಿನ ನಾರಿನ ಗರಿ ಆಗಿರ್ಬೋದು, ತೆಂಗಿನ ಹುಡಿ ಆಗಿರ್ಬೋದು, ಅಥವಾ ಈಗ ನಮ್ಮ ಮೆಕ್ಕೆಜೋಳದ ದಂಟಾಗಿರ್ಬೋದು, ಇವೆಲ್ಲ ಏನಂತ ಹೇಳಿದ್ರೆ ತುಂಬಾ ನಿಧಾನಕ್ಕೆ ಕೊಳಿತಕ್ಕಂಥ ಪದಾರ್ಥಗಳು.
ನಿಮಿಷ ಸರ್.
ಸೊ ಇವನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಾವು
ದೀಪಕ್ ದೀಪಕ್ ಅಂತ ಹೇಳಿ ಸ್ವಲ್ಪ ಮ್ಯೂಟ್ ಮಾಡಿ ಒಂಚೂರು ದೀಪಕ್.
ಹಾ, ಓಕೆ, ಸರಿ, ಆಯ್ತು.
ಸೊ ಈ ತೊಟ್ಟಿಗಳನ್ನ ಕಟ್ಟಬೇಕಾದ್ರೆ ನಾನು ಆಗ್ಲೇ ಹೇಳಿದೆ, ಆ ಒಂದ್ ಕಡೆ ವಾಟೆ ಕೊಟ್ಕೊಂಡಿರ್ಬೇಕು. ಅಂದ್ರೆ ನಾವ್ ಒಳಗಡೆ ಕಟ್ತೀವಲ್ಲ, ಆ ವಾಟೆ ಕೊಟ್ಕೊಂಡಾಗ ಏನಾಗ್ತದೆ, ಅಕಸ್ಮಾತ್ ಆಗಿ ನೀರ್ ಜಾಸ್ತಿ ಆಯ್ತು ಅಂದ್ರೂ ಕೂಡ ಆ ನೀರು ಒಂದ್ ಕಡೆಯಿಂದ ಬಸ್ ಬಂದ್ಬಿಟ್ಟು ಒಂದು ಅದಕ್ಕೆ ಒಂದು ತೊಟ್ಟಿ ತರ ಮಾಡ್ಬಿಟ್ಟು ನೀರ್ ಹೆಚ್ಚಿನ ನೀರು ಅದರಲ್ಲಿ ಶೇಖರಣೆ ಆಗಂಗ್ ಮಾಡ್ಕೋಬೇಕು. ಆಮೇಲೆ ಮೂರಡಿ ಹೈಟ್ ಹೋಗ್ಬಾರ್ದು. ತುಂಬಬೇಕಾದ್ರೆ ಏನ್ ಮಾಡ್ಬೇಕು, ನಿಧಾನ ಕೊಳಿತಕ್ಕಂಥವನ್ನ ಕೆಳಗಡೆ ಭಾಗದಲ್ಲಿ ತುಂಬಿ ಆಮೇಲೆ ಮೇಲ್ಗಡೆ ಅದ್ರ ಮೇಲ್ಗಡೆ ಒಂದು ಸಗಣಿ ಬಗ್ಗಡನ ನಾವು ಚೆಲ್ಬಿಟ್ಟು ಮತ್ತೆ ಅದ್ರ ಮೇಲ್ಗಡೆ ಬೇರೆ ಬೇರೆ ಪದಾರ್ಥಗಳು ನಮ್ಮ ಕೃಷಿಲಿ ನಮ್ಮ ಹೊಲದಲ್ಲಿ ಸಿಗ್ತಕ್ಕಂಥ ಯಾವುದೇ ತ್ಯಾಜ್ಯಗಳು, ಕಳೆಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಬೆಳೆಗಳ ತ್ಯಾಜ್ಯ ಆಗಿರ್ಬೋದು, ಅದನ್ನ ತುಂಬಿಟ್ಟು ಅದ್ರ ಮೇಲ್ಗಡೆ ಸಗಣಿ ಬಗಡನ ಹಾಕೊಂಡ್ ಬರ್ಬೇಕು. ಹಾಕದ್ ಮೇಲೆ ನಾವು ಸರಿಸುಮಾರು ಹತ್ತರಿಂದ ಹದಿನೈದು ದಿನ ನಾವು ಅದರಲ್ಲಿ ನೀರ್ ಹಾಕೊಂಡು ಅದೇ ತರ ನಾವು ಆ ಒಂದು ತೇವಾಂಶನ ಮೇಂಟೈನ್ ಮಾಡ್ಕೊಂಡು ನಾವು ಬಂದ್ರೆ ಹದಿನೈದು ದಿನಗಳಾದ್ಮೇಲೆ ನಾವು ಈ ಎರೆಹುಳುಗಳನ್ನ ಅದರಲ್ಲಿ ಬಿಡಬೇಕು. ಏನಕ್ಕೆ ಹದಿನೈದು ದಿನ ನಾವು ಬಿಡ್ಬೇಕು, ಅವಾಗ್ಲೇ ಯಾಕೆ ಬಿಡಬಾರ್ದು ಅಂತ ಹೇಳಿದ್ರೆ, ಈ ಎರೆಹುಳು ಅಂತಕ್ಕಂಥದ್ದು ಏನಂತ ಹೇಳಿದ್ರೆ ತುಂಬಾ ಹಸಿರಿರ್ತಕ್ಕಂಥದ್ದು ಅಥವಾ ಕೊಳಿದೇ ಇರ್ತಕ್ಕಂಥ ಪದಾರ್ಥಗಳನ್ನ ಇದು ಮುಟ್ಟೋದಿಲ್ಲ, ತಿನ್ನೋದಿಲ್ಲ. ಇದಕ್ಕೇನಪ್ಪಾ ಅಂತ ಹೇಳಿದ್ರೆ ಅರ್ಧಂಬರ್ಧ ಕೊಳ್ತಿರ್ತಕ್ಕಂಥ ಪದಾರ್ಥಗಳಾಗಿರ್ಬೇಕು. ಈ ಹದಿನೈದು ದಿನ ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಕಸ ಕಡ್ಡಿ ಹಾಕಿದ್ರೆ ಅದ್ರ ಕಲರ್ ಚೇಂಜ್ ಆಗ್ಬಿಟ್ಟು ಅದು ಆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಂತ ಪದಾರ್ಥಗಳನ್ನ ಇದು ಬಹಳ ಇಷ್ಟಪಟ್ಟು ತಿಂತಕ್ಕಂಥದ್ದು ಮಾಡುತ್ತೆ. ಈ ಚಿತ್ರದಲ್ಲಿ ನೋಡ್ತಿರ್ಬೋದು ಸಗಣಿ ಬಗಡ ಹಾಕ್ತಿರ್ತಕ್ಕಂಥದ್ದು ಮೇಲ್ಗಡೆ ಚಿತ್ರದಲ್ಲಿ. ಇನ್ನು ಕೆಳಗಡೆ ನಾವು ಓಪನ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ತಿಪ್ಪೆಗುಂಡಿ ಮೇಲ್ಗಡೆನೆ ಒಂದು ನೀರಿನ ಒಂದು ವ್ಯವಸ್ಥೆ ಮಾಡ್ಕೊಂಡು ಅದು ನೀರೆಲ್ಲಾ ಕಡೆ ತೇವಾಂಶ ಕಾಪಾಡ್ಬೇಕಲ್ಲ, ಅದಕ್ಕೆ ಒಂದ್ ಎರಡ್ ಮೂರ್ ದಿನಕ್ಕೊಂದ್ಸರಿ ನಾವು ಈ ಜೆಟ್ ತರದನ್ನ ಆನ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಈ ಹತ್ತರಿಂದ ಹದಿನೈದು ದಿನ ಆದ್ಮೇಲೆ ನಾವು ಎರೆಹುಳುಗಳನ್ನ ಬಿಟ್ಟಾದ್ಮೇಲೆ ಯಾವುದೇ ಕಾರಣಕ್ಕೆ ಅದ್ರ ಮೇಲ್ಗಡೆ ಮತ್ತೆ ಕಸ ತುಂಬತಕ್ಕಂಥದ್ದ ಕೆಲ್ಸನ ನಾವು ಮಾಡ್ಬಾರ್ದು. ಒಂದ್ಸರಿ ಹುಳ ಬಿಟ್ಟಾದ್ಮೇಲೆ ಮತ್ತೆ ಅದ್ರಲ್ಲಿ ಕಸ ಕಡ್ಡಿನ ನಾವು ತುಂಬ್ತೀನಿ ಅನ್ನೋದನ್ನ ಮಾಡಬಾರ್ದು. ಸೊ ನಾವು ಏನ್ ಹೇಳಿದೆ ಆಗ್ಲೇ, ನಾವು ರೈತರು, ನಾವು ಸಣ್ಣ ರೈತರು, ನಮ್ಮಲ್ಲಿ ಅಷ್ಟೊಂದು ಕಸ ಕಡ್ಡಿ ಸಿಗೋದಿಲ್ಲ, ಕಮರ್ಷಿಯಲ್ ಮಾಡಲ್ಲ ಅಂತ ಹೇಳಿದ್ರೆ ಎರಡು ತೊಟ್ಟಿಗಳನ್ನ ಕಟ್ಕೊಂಡಿರ್ಬೇಕು ಅಂತ ಹೇಳಿದೆ. ಒಂದ್ ತೊಟ್ಟಿ ತುಂಬದ ಮೇಲೆ ಹದಿನೈದು ದಿನ ಆದ್ಮೇಲೆ ಹುಳ ಬಿಡ್ತೀವಿ, ಇನ್ನೊಂದು ಖಾಲಿ ಆಗಿರುತ್ತೆ. ಆ ಈಗ ಆ ಟೈಮಲ್ಲಿ ಅತ್ಯ ಅದು ಗೊಬ್ಬರ ಆಗಿ ಟರ್ನ್ ಆಗೋ ಟೈಮಲ್ಲಿ ಇನ್ನೊಂದ್ ತೊಟ್ಟಿ ನಾವು ತುಂಬಿಸ್ತಾ ಹೋಗ್ಬೇಕು. ತುಂಬ್ದಾದ್ಮೇಲೆ ಇದ್ರಲ್ಲಿ ಇರ್ತಕ್ಕಂಥ ಹುಳನ ತೆಗ್ದು ಅದ್ರಲ್ಲಿ ಬಿಟ್ರೆ ಆಯ್ತು. ಹಾಗಿದ್ರೆ ಎಷ್ಟು ಹುಳುಗಳನ್ನ ಬಿಡ್ಬೇಕು ಅನ್ನೋದಾದ್ರೆ ನಾವು ಸರಿ ಸಾಮಾನ್ಯವಾಗಿ ನಾವು ಎಷ್ಟೇ ಹುಳುಗಳನ್ನ ಬಿಟ್ರು ಕೂಡ ನಡೀತದೆ. ಆದ್ರೆ ಅಂದಾಜು ನಾನು ಹೇಳೋದಾದ್ರೆ ಕಡಿಮೆ ಅಂದ್ರೂ ಕೂಡ ಒಂದು ಕೆಜಿ ಹುಳುಗಳನ್ನಾದ್ರೂ ಬಿಡ್ಬೇಕಾಗತ್ತೆ. ಸಾಮಾನ್ಯವಾಗಿ ಒಂದು ಕೆಜಿ ಹುಳ ಅಂದ್ರೆ ಎಂಟ್ನೂರರಿಂದ ಸಾವಿರ ಹುಳುಗಳು ಇರ್ತವೆ, ಅಷ್ಟ್ ಸಾಕಾಗುತ್ತೆ. ಇದು ಕರೆಕ್ಟ್ ಆಗಿ ಎರಡು ಎರಡೂವರೆ ತಿಂಗಳಲ್ಲಿ ಒಂದಿದ್ದಿದ್ದು ಒಂದ್ ಸಾವಿರ ಇದ್ದಿದ್ದು ಮೂರು ನಾಲ್ಕು ಸಾವಿರ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಆಮೇಲೆ ಅದೇ ತರ ಬೆಳವಣಿಗೆ ಆಗ್ತಾ ಹೋಗ್ತಾ ಇರುತ್ತೆ.
ಆಮೇಲೆ ಈ ಎರೆಹುಳು ಗೊಬ್ಬರ ಆಗಿದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವು ಹುಳ ಬಿಟ್ಟು ಕರೆಕ್ಟ್ ಆಗಿ ನಮ್ಗೆ ಒಂದು ತಿಂಗಳಾದ್ಮೇಲೆ ಅಥವಾ ಈ ಮೊದಲನೇ ಇಪ್ಪತ್ತು ದಿನ ಆದ್ಮೇಲೆ ನಾವು ನೋಡಿದಾಗ ಈ ಆ ತೊಟ್ಟಿ ಮೇಲ್ಭಾಗದಲ್ಲಿ ಏನಾಗಿರುತ್ತೆ ಅಂದ್ರೆ ನಮ್ಗೆ ಟೀ ಪುಡಿ ತರದ್ದು ಒಂದು ಗೊಬ್ಬರ ತಯಾರಾಗ್ಬಿಟ್ಟು ಮೇಲ್ಗಡೆ ಬಂದಿರುತ್ತೆ. ಅದನ್ನ ನಾವು ಎರೆಹುಳು ಗೊಬ್ಬರ ಅಂತ ಕರಿತೀವಿ. ಇದ್ರಲ್ಲಿ ಯಾವುದೇ ತರದ ಸ್ಮೆಲ್ ಇರೋದಿಲ್ಲ. ನಾವು ಗೊಬ್ಬರನ ಕೈಯಲ್ಲಿ ಹಿಡಿದು ನೋಡಿದಾಗ ಯಾವುದೇ ತರ ಸ್ಮೆಲ್ ಇರೋದಿಲ್ಲ, ಆ ಒಳ್ಳೆ ಸುವಾಸನೆನೇ ಇರುತ್ತೆ. ಆಮೇಲೆ ಇದನ್ನ ತೆಗೆದಾದ್ಮೇಲೆ ಗೊಬ್ಬರನ ತೆಗಿಯೋದ್ ಹೆಂಗ್ ತೆಗಿಬೇಕಪ್ಪ ಅಂತ ಹೇಳಿದ್ರೆ, ನಾವು ಈ ಹುಳುಗಳನ್ನ ನಾನು ಆಗ್ಲೇ ಹೇಳಿದೆ ನಿಶಾಚಾರಿಗಳು ಅಂತ ಹೇಳಿ ಕತ್ಲೆನ್ ಬಯಸ್ತವೆ, ಮೇಲ್ಗಡೆ ನೆರಳಿರ್ಬೇಕು. ಸಾಧ್ಯ ಆದ್ರೆ ಈ ಒಂದು ನಮ್ಮ ತೊಟ್ಟಿ ಮೇಲ್ಗಡೆನೂ ಒಂದು ಆ ತೆಂಗಿನ ಗರಿಯಿಂದ ಕವರ್ ಮಾಡಿದ್ರು ಕೂಡ ಒಳ್ಳೇದು. ಇದು ತಿಂತ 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 ಆಳಕ್ ಹೋಗ್ತಾ ಹೋಗುತ್ತೆ, ಮೇಲ್ಗಡೆ ಗೊಬ್ಬರನ ಹಂಗೆ ಬಿಟ್ಟಿರುತ್ತೆ. ನಾವು ಹೋದ ತಕ್ಷಣ ಮೇಲ್ಗಡೆ ಕೈ ಹಾಕಿದ ತಕ್ಷಣ ಆ ಹುಳುಗಳು ಏನಾದ್ರು ಮೇಲಿದ್ರೆ ಸಡನ್ ಆಗಿ ಎಲ್ಲವೂ ಕೂಡ ಕೆಳಗಡೆ ಮೂವ್ ಆಗುತ್ತೆ. ಅವಾಗ ನಾವು ಕೈಯಿಂದ ಗೋರ್ ಬಿಟ್ಟು ಅಥವಾ ಯಾವ್ದೋ ಒಂದು ಆ ಸಾಫ್ಟ್ ತುದಿ ಚೂಪಾಗಿಲ್ದೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಇದರಿಂದ ತುಂಬಿ ನಾವು ಗೊಬ್ಬರನ ತೆಗೆದು ಸಾಧ್ಯ ಆದ್ರೆ ಜರಡಿ ಹಿಡಿದು, ಇಲ್ಲಾಂದ್ರೆ ಹಂಗೆ ನಾವು ಒಂದ್ ಕಡೆ ನೆರಳಲ್ಲಿ ಶೇಖರಿಸಿಡ್ಬೇಕು. ಅವಾಗ ಅವಾಗ ಅದ್ರ ಮೇಲ್ಗಡೆ ಒಂದು ಆ ತೇವ ಮಾಡ್ತಾ ಇರ್ಬೇಕು. ಇಷ್ಟು ಒಂದು ಎರೆಹುಳು ಗೊಬ್ಬರದ ಈ ಚಿತ್ರದಲ್ಲಿ ನೋಡ್ತಾ ಇದೀರಾ ನೀವು. ಈ ಸೇಮ್ ನಮ್ಗೆ ದೊಡ್ಡದಾಗಿ ನೋಡೋದಾದ್ರೆ ಹಿಕ್ಕೆಗಳ ತರ ಕಾಣಿಸುತ್ತೆ, ಒಂದ್ ಟೀ ಪುಡಿ ತರ ಅನ್ಸ್ತಿದೆಯಲ್ವಾ? ಸೊ ಇದು ಒಂದು ಹಿಕ್ಕೆ ತರಾನು ಕೂಡ ನಮಗೆ ಅನ್ಸುತ್ತೆ. ಇದು ಸಂಪೂರ್ಣವಾಗಿ ಕೊಳ್ತಿರ್ತಕ್ಕಂಥ ಗೊಬ್ಬರ. ಗೊಬ್ಬರ ಗುಡ್ಡೆ ಹಾಕಿದ್ಮೇಲೆ ಇದ್ರನ್ನ ಒಣಗಕ್ ಬಿಡಬಾರ್ದು. ಅವಾಗ ಅವಾಗ ನೀರನ್ನ ಆ ಸ್ಪ್ರೇ ಮಾಡ್ತಿರ್ಬೇಕು. ಅದು ತಕ್ಷಣಕ್ಕೆ ನಮ್ಗೆ ಗೊಬ್ಬರ ಆದ್ಮೇಲೆ ನಾವು ಅದನ್ನ ಯಾವಾಗ ಬೇಕೋ ಅವಾಗ ಬಳಸ್ಕೋಬಹುದು. ಆಮೇಲೆ ಇದ್ರಲ್ಲಿ ಇಷ್ಟೇ ಬಳಸ್ಬೇಕು ಅಂತಕ್ಕಂಥದ್ದಿಲ್ಲ, ನೀವು ಎಷ್ಟು ಬೇಕಾದ್ರೂ ಗೊಬ್ಬರ ನೀವು ಭೂಮಿಗೆ ಹಾಕ್ಬೋದು. ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಭೂಮಿಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಸರ್, ವಿಡಿಯೋ ಬರ್ತಿಲ್ಲ ಸರ್.
ಸೊ ಇಷ್ಟು ಒಂದು ಅನುಕೂಲ ಇರ್ತಕ್ಕಂಥದ್ದು.
ವಿಡಿಯೋ ಬರ್ತಾ ಇಲ್ಲ ಇನ್ನು ಫೋಟೋ.
ಆಮೇಲೆ ಈ ಎರೆ ಗೊಬ್ಬರ ಆದ್ಮೇಲೆ ಎರೆ ಗೊಬ್ಬರ ಆದ್ಮೇಲೆ ಇದ್ರಲ್ಲಿ ಇನ್ನೊಂದು ಎರೆ ಜಲ ಅಂತ ನಾವು ತಯಾರಿಸ್ಕೋಬಹುದು. ಏನಿದು ಎರೆ ಜಲ ಅನ್ನೋದ ಅಂತ ನೋಡೋದಾದ್ರೆ, ನಾವು ಗೊಬ್ಬರದ ಗುಂಡಿಯಿಂದ, ಎರೆಹುಳು ಗೊಬ್ಬರದ ಗುಂಡಿಯಿಂದ ಅದರಲ್ಲಿ ನೀರನ್ನ ಹಾಕಿದಾಗ, ಜಾಸ್ತಿ ನೀರನ್ನ ಹಾಕಿದಾಗ ಏನಾಗುತ್ತೆ, ಆ ನೀರ್ ಬಸದ್ ಬಂದ್ಬಿಟ್ಟು ಆ ಗೊಬ್ಬರದ ಅಂಶನೆಲ್ಲ ಹೀರ್ಕೊಂಡು ಅದನ್ನ ಆಚೆ ತಿಳಿ ನೀರ್ ಬಂದಿರುತ್ತಲ್ಲ, ಅದನ್ನ ನಾವು ಎರೆ ಜಲ ಅಂತ ಕರಿತೀವಿ. ಈ ಚಿತ್ರದಲ್ಲಿ ನೋಡ್ಬೋದು ನಾವು, ಎರೆಹುಳಿ ತೊಟ್ಟಿ ಇದೆ, ಅದ್ರ ಒಳಗಡೆ ಒಂದು ಉಲ್ಟಾ ಒಂದು ಬಕೆಟ್ ಹಾಕ್ಬಿಟ್ಟು ಅದಕ್ಕೊಂದು ಪೈಪ್ ಕನೆಕ್ಟ್ ಮಾಡಿದೀವಿ.
ಏನು ಬರ್ತಾ ಇಲ್ಲ ಸರ್, ಇದು ಕಾಣಿಸ್ತಾ ಇಲ್ಲ ಚಿತ್ರ.
ಹಲೋ,
ಹಾಂ ಓಕೆ.
ಕೇಳಿಸ್ತಿದ್ಯಾ?
ಹಾಂ ಓಕೆ ಓಕೆ.
ಹಾ, ಈ ಚಿತ್ರದಲ್ಲಿ ಉಲ್ಟಾ ಒಂದು ಬಕೆಟ್ ಇಲ್ಲಿ ಉಲ್ಟಾ ಒಂದು ಬಕೆಟ್ ತರದ್ ಹಿಂಗೆ ಪಾತ್ರೆನ ಉಲ್ಟಾ ಹಾಕಿದಾಗ ಹಾಕ್ಬಿಟ್ಟು ಅದಕ್ಕೆ ನಾವು ಪೈಪ್ ಕನೆಕ್ಷನ್ ಕೊಟ್ಟಾಗ ಆ ಗೊಬ್ಬರ ಅಲ್ಲೇ ಉಳ್ಕೊಂಡಿರುತ್ತೆ, ಬರೀ ನೀರ್ ಮಾತ್ರ ಅದರಿಂದ ಜಿನಕ್ ಬಿಟ್ಟು ಬಂದು ಅದು ಒಂದು ಒಂದು ಬಕೆಟ್ ಅಲ್ಲಿ ನಾವು ಶೇಖರಿಸಿಡ್ಬೋದು. ಅದನ್ನ ನಾವು ಎರೆಜಲ ಅಂತ ಕರಿತೀವಿ. ಸೊ ಈ ಎರೆಜಲದ ಉಪಯೋಗ ಏನು ಅಂತ ಹೇಳಿದ್ರೆ, ಎರೆಹುಳು ಗೊಬ್ಬರಕ್ಕಿನ್ನ ಇದ್ರ ಉಪಯೋಗ ಅತಿ ಹೆಚ್ಚಿದೆ. ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಆಗ್ಲೇ ಹೇಳ್ದೆ, ನಾವು ಹೂ ಉದುರ್ತಿದೆ ಅಥವಾ ಗಿಡಗಳು ಬೆಳವಣಿಗೆ ಸರಿ ಹೊಂದುತ್ತಿಲ್ಲ ಅಂದಾಗ ನಾವು ಔಷಧಿ ಅಂಗಡಿಗಳಿಗೆ ಹೋದಾಗ ಏನ್ ಮಾಡ್ತಾರೆ ಅಂದ್ರೆ ಟಾನಿಕ್ ಅಂತಕ್ಕಂಥದ್ದನ್ನ ಕೊಡ್ತಾರೆ. ಆ ಟಾನಿಕ್ ಅಲ್ಲಿ ಏನಿರುತ್ತಪ್ಪ ಅಂತ ಹೇಳಿದ್ರೆ ಈ ಒಂದು ಬೆಳೆ ವರ್ಧಕಗಳು ಅಂತ ಹೇಳ್ತೀವಿ. ಸೊ ಈ ಒಂದು ಬೆಳೆ ವರ್ಧಕಗಳು ಎಲ್ಲಾನು ಕೂಡ ಈ ಎರೆಜಲದಲ್ಲಿ ಇರದ ಇರೋದ್ರಿಂದ ನಾವು ಬೆಳೆಗಳಿಗೆ ಇದನ್ನ ಆ ಬೆಳಿಬೇಕಾದ್ರೆ ಹೂ ಉದುರ್ತಿದ್ರೆ ಅಥವಾ ಬೆಳವಣಿಗೆ ಕುಂಠಿತ ಆಗಿದ್ರೆ ಇದನ್ನ ಬಳಸೋದ್ರಿಂದ ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ರೋಗ ನಿರೋಧಕ ಶಕ್ತಿ ಹೆಚ್ಚತಕ್ಕಂಥದ್ದು ಕೂಡ ಕಂಡು ಬಂದಿದೆ ನೋಡಿ. ಹಾಗಿದ್ರೆ ಎರೆಹುಳು ಗೊಬ್ಬರ ಆಗ್ಲಿಕ್ಕೆ ಎಷ್ಟು ದಿನ ಬೇಕು ಅನ್ನೋದನ್ನ ನಾವು ನೋಡೋದಾದ್ರೆ ಸರಿ ಸುಮಾರಾಗಿ ನಮ್ಗೆ ಎರಡೂವರೆ ತಿಂಗಳಿಂದ ಮೂರು ತಿಂಗಳಿಗೆ ಒಂದು ತೊಟ್ಟಿ ರೆಡಿ ಆಗ್ಬಿಡುತ್ತೆ. ಆ ಗೊಬ್ಬರ ತೆಗೆದ್ಬಿಟ್ಟು ನೀವು ಹಂಗೆ ತುಂಬಿಡ್ಬೋದು, ಇಲ್ಲಾಂದ್ರೆ ಚರಡಿ ಹಿಡಿದು ತುಂಬಿಟ್ರು ಕೂಡ ಇನ್ನೂ ಒಳ್ಳೇದು. ಆಮೇಲೆ ಇದರಿಂದ ಈ ಗೊಬ್ಬರನ ನಾವು ನೋಡೋದಾದ್ರೆ ಇದ್ರತಕ್ಕ ಇದರಿಂದ ಆಗ್ತಕ್ಕಂತ ಏನಪ್ಪಾ ಅಂತ ಹೇಳಿದ್ರೆ ಆ ಉಪಯೋಗಗಳು ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ಪದಾರ್ಥಗಳು ತುಂಬಾ ನಿಧಾನ ಕೊಳೆಯುತ್ತೆ, ನಾವು ಅದನ್ನ ತಿಪ್ಪೆಗುಂಡಿಗೆ ಹಾಕಕ್ಕೂ ಬರೋದಿಲ್ಲ. ಉದಾಹರಣೆಗೆ ನಮ್ಮ ಮೆಕ್ಕೆಜೋಳದ ದಂಟು, ಇದನ್ನ ತಿಪ್ಪೆಗುಂಡಿಗೆ ಹಾಕೋದಿಲ್ಲ, ನಾವೆಲ್ಲ ಸುಡ್ತೀವಿ. ಅದ್ರ ಬದಲು ನಾವು ಎರೆಜಲಕ್ಕೆ ನಾವು ಎರೆ ಎರೆಹುಳು ಗೊಬ್ಬರಕ್ಕೆ ತಯಾರಿಸ್ಲಿಕ್ಕೆ ನಾವು ಬಳಸಿದ್ರೆ ಖಂಡಿತವಾಗ್ಲೂ ಅತಿ ಕಡಿಮೆ ಸಮಯದಲ್ಲಿ ಒಳ್ಳೆ ಎಳೆ ಎರೆಹುಳು ಗೊಬ್ಬರನ ನಾವು ತಯಾರು ಮಾಡಬಹುದು ಅಂತ ಹೇಳ್ತೀನಿ. ಆಮೇಲೆ ಈ ಇದು ಒಂದು ಆ ಜೀವಿ ಆಗಿರೋದ್ರಿಂದ ಈ ಎರೆಹುಳು ಗೊಬ್ಬರ ತಯಾರಿಕೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೆ ಯಾವುದೇ ತರದ ಒಂದು ಕೆಮಿಕಲ್ನ ನಾವು ಕ್ರಿಮಿನಾಶಕಗಳನ್ನ, ಕೀಟನಾಶಕಗಳನ್ನ ಅಥವಾ ವಿಷ ಪದಾರ್ಥಗಳನ್ನ ಆ ತೊಟ್ಟಿಗೆ ಹಾಕುವಂಥದ್ದು ಆಗಬಾರ್ದು ಒಂದು. ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಆಗ್ಲೇ ಹೇಳಿದೆ, ತೊಟ್ಟಿ ಒಂದ್ಸರಿ ತುಂಬಿದ್ಮೇಲೆ ಹುಳ ಬಿಟ್ ಬಿಟ್ಮೇಲೆ ಮತ್ತೆ ಅದ್ರ ಮೇಲ್ಗಡೆ ಮತ್ತೆ ಕಸ ಕಡ್ಡಿನ ಹಾಕಬಾರ್ದು. ಸಾಧ್ಯ ಆದ್ರೆ ಅದ್ರ ಮೇಲ್ಗಡೆ ತೆಂಗಿನ ಗರಿ ಒದಿಸ್ಬಿಟ್ಟು ಅವಾಗ ಅವಾಗ ಎರಡು ದಿನಕ್ಕೆ ಮೂರ್ ದಿನಕ್ಕೆ ಒಂದ್ಸರಿ ನಾವು ನೀರನ್ನ ಚಿಮುಕ್ಸ್ಕೊಂಡು ತೇವಾಂಶನ ಕಾಪಾಡ್ಬೇಕು. ಎರೆಹುಳು ಗೊಬ್ಬರ ತಯಾರಿಸ್ಬೇಕಾದ್ರೆ ಇದು ಬಹು ಮುಖ್ಯ. ಆಮೇಲೆ ಈ ಎರೆಹುಳುಗಳಿಗೆ ಶತ್ರುಗಳು ಅಷ್ಟೇ ಇದಾವೆ. ಏನಪ್ಪಾ ಅಂತ ಹೇಳಿದ್ರೆ ಈ ಕೆಂಪಿರುವೆಗಳು, ಅದ್ರ ಜೊತೆಗೆ ಈ ಹೆಗ್ಗಣಗಳು, ಆಮೇಲೆ ಕೋಳಿ. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕು ಅಂದಾಗ ನಾವೇನ್ ಮಾಡ್ಬೇಕು, ಮೇಲ್ಗಡೆ ಇವು ಏನಾದ್ರು ಜಾಸ್ತಿ ಇತ್ತು ನಮ್ಮ ಭಾಗದಲ್ಲಿ ಅಂತ ಹೇಳಿದ್ರೆ, ಈ ನಾವು ನೋಡಿರೋ ಪ್ರಮಾಣದಲ್ಲಿ ಶೇಕಡ ನೂರಕ್ಕೆ ತೊಂಬತ್ತು ಭಾಗ ಪ್ರಾಬ್ಲಮ್ ಅಲ್ಲಿ ಏನು ಪ್ರಾಬ್ಲಮ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ತೇವಾಂಶ ಇರೋದ್ರಿಂದ ಇರುವೆಗಳು ಮತ್ತೆ ಈ ಕೋಳಿಗಳು ಬಂದು ಕೆದರೋದಿಲ್ಲ, ಹೆಗ್ಣಗಳು ಬರೋದಿಲ್ಲ. ಸೊ ಆದಷ್ಟು ಕೂಡ ತೇವ ಕಾಪಾಡ್ಕೊಂಡಿದ್ದಾಗ ಇದ್ರದ್ದು ಪ್ರಾಬ್ಲಮ್ನ ಅವಾಯ್ಡ್ ಮಾಡ್ಬೋದು. ಆದ್ರೆ ಈ ಇರುವೆಗಳಿದ್ದಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಸುತ್ತ ಒಂದು ತೊಟ್ಟಿ ಕಟ್ಟಬೇಕಾದ್ರೆ, ಈಗ ಚಿತ್ರ ತೋರಿಸ್ತೀನಿ ನಾನು ಯಾವ ರೀತಿ ತೊಟ್ಟಿ ಕಟ್ಟಬೇಕಾದ್ರೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ತೊಟ್ಟಿಗೆ ಎಂಟ್ರಿ ಕೊಡುತ್ತಲ್ಲ ಆ ಭಾಗದಲ್ಲಿ ಸುತ್ತ ನೀರ್ ನಿಲ್ಲಂಗ್ ಮಾಡ್ಬಿಡ್ಬೇಕು. ಸುತ್ತ ನೀರ್ ನಿಲ್ತು ಅಂದ್ರೆ ಒಂದು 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 ಕಾಲ್ ಇಂಚಷ್ಟು ಎತ್ತರ ನೀರ್ ನಿಂತ್ರೆ ಅದ್ರಲ್ಲಿ ಯಾವುದೇ ಇರುವೆಗಳು ಅದ್ರಲ್ಲಿ ಹೋಗೋದಿಲ್ಲ. ಸೊ ಅವಾಗ ಏನಾಗುತ್ತೆ, ನಮ್ಗೆ ಇರುವೆ ಕಾಟ ತಪ್ಪ ಹೋಗ್ಬಿಡುತ್ತೆ. ಅದ್ ಬಿಟ್ರೆ ಇನ್ನು ಮನುಷ್ಯನೇ ಇದ್ರ ದೊಡ್ಡ ಶತ್ರು, ಮೀನ್ ಹಿಡಿಲಿಕ್ಕೆ ಅಂತ ಹೇಳಿ ಇದನ್ನ ಬಳಸೋದು ಕೂಡ ಉಂಟು. ಸೊ ಇದನ್ನ ತೊಟ್ಟಿ ಕಟ್ಟಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲ ಕೆಳಭಾಗದಲ್ಲಿ ನಾವು ಆ ನೀರ್ ನಿಲ್ಲಕ್ ಜಾಗ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಈ ತೊಟ್ಟಿ ಮೇಲ್ಭಾಗದಲ್ಲಿ ಕಟ್ಟೆ ತರ ಇದೆಯಲ್ಲ ಅಲ್ಲೇ ಕೂಡ ನಾವ್ ಏನ್ ಮಾಡ್ಬೇಕು ಅಂದ್ರೆ ಪೈಪ್ ತಗೊಂಡು ಆ ಸಿಮೆಂಟ್ ಹಸಿದ್ದಾಗ್ಲೇನೆ ಹಿಂಗ್ ಒತ್ತು ಬಿಟ್ಟಾಗ ಏನಾಗುತ್ತೆ, ಅಲ್ಲೊಂದ್ ಚಾನಲ್ ತರ ಆಗುತ್ತೆ, ಅದ್ರಲ್ಲಿ ನೀರ್ ನಿಲ್ಸ್ಕೊಂಡ್ರೆ ಸಾಕು. ಇನ್ನು ವಾಟೆ ಕೊಡ್ಬೇಕು ಅಂತ ಹೇಳಿದ್ರೆ, ವಾಟೆ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೀರ್ ಬಂದ್ಬಿಟ್ಟು ಹೆಚ್ಚಿನ ನೀರು ಬಂದಿರೋದು ಇಲ್ಲಿ ಶೇಖರಣೆ ಆಗಿರುತ್ತೆ. ಚಿತ್ರದಲ್ಲಿ ಗಮನಿಸ್ತಿದ್ದೀರಾ, ಈ ಎಲ್ಲಾ ತೊಟ್ಟಿಗಳಿಂದ ಹೆಚ್ಚಾಗಿರೋ ನೀರು ಏನಾಗುತ್ತೆ ಈ ತೊಟ್ಟಿಗೆ ಬಂದು ತುಂಬ್ಕೊಂತ ಇದೆ. ಅದು ಒಂದ್ ಸೈಡ್ ವಾಟೆ ಕೊಟ್ಟು ಅದಕ್ಕೊಂದ್ ಪೈಪ್ ಕನೆಕ್ಟ್ ಮಾಡ್ಬಿಟ್ರೆ ನೀರ್ ಹೆಚ್ಚಾಗಿರೋದು ಇಲ್ಲಿ ಬಂದ್ಬಿಡುತ್ತೆ. ಸೊ ಇಷ್ಟು ಒಂದು ಎರೆಹುಳು ಗೊಬ್ಬರದ ಬಗ್ಗೆ.